ಗೂಳೂರು ಹೋಬಳಿಯ ಶೆಟ್ಟಪ್ಪನಹಳ್ಳಿ ಗ್ರಾಮದ ಶ್ರೀ ಆದಿಶಕ್ತಿ ಜರದಮ್ಮನವರ ನೂತನ ದೇವಾಲಯ ಹಾಗೂ ಪ್ರಧಾನ ಮೂರ್ತಿ ಪ್ರಾಣ ಪ್ರತಿಷ್ಠಾಪನಾ ಮಹೋತ್ಸವದಲ್ಲಿ ಗ್ರಾಮಾಂತರದ ಮಾಜಿ ಶಾಸಕ ಗೌರಿಶಂಕರ್ ಇಂದು ಪಾಲ್ಗೊಂಡು ದೇವರ ದರ್ಶನ ಪಡೆದು ಮಾತನಾಡಿದ ಅವರು, 50 ಮನೆ ಇರುವ ಈ ಗ್ರಾಮದಲ್ಲಿ 1 ಕೋಟಿಗೂ ಅಧಿಕ ವೆಚ್ಚದ ದೇವಸ್ಥಾನ ನಿರ್ಮಾಣ ಮಾಡಿರುವುದು ಸಂತಸದ ವಿಚಾರವಾಗಿದ್ದು, ಗ್ರಾಮದಲ್ಲಿ ಶಾಂತಿ ಸೌಹಾರ್ದತೆ ನೆಲೆಸಲು ದೇವಸ್ಥಾನಗಳು ಅಮೂಲ್ಯವಾದದ್ದು ಎಂದು ತಿಳಿಸಿ 1 ಲಕ್ಷ ದೇವಸ್ಥಾನಕ್ಕೆ ದೇಣಿಗೆಯಾಗಿ ನೀಡಿದರು. ಈ ಸಂದರ್ಭದಲ್ಲಿ ನಮ್ಮ ವರದಿಗಾರರಾದ ಶ್ರೀನಿವಾಸ್ ಸೋಪಾನಹಳ್ಳಿಯವರ ಹತ್ತಿರ ಮಾತನಾಡಿ, ಮಾಜಿ ಸಚಿವರಾದ ಮಾಧುಸ್ವಾಮಿಯವರು ನೆಲಮಂಗಲ ಹಾಗೂ ಗ್ರಾಮಾಂತರದ ರೈತರಿಗೆ ಅನುಕೂಲವಾಗಲಿ ಎಂದು 750 ಕೋಟಿ ವೆಚ್ಚದಲ್ಲಿ ವೃಷಭಾವತಿ ನೀರು ತರಲು ಯೋಜನೆ ರೂಪಿಸಿದ್ದು, ಆದರೆ ಕೆಲವು ರಾಜಕೀಯ ಮುಖಂಡರುಗಳು ತಮ್ಮ ಸ್ವಾರ್ಥತನಕ್ಕೆ ಈ ಕಾಮಗಾರಿಯನ್ನ ವಿರೋಧಿಸುತ್ತಿರುವುದು ಎಷ್ಟರ ಮಟ್ಟಿಗೆ ಸರಿ? ಅವರೇ ಪಕ್ಷದ 4 ಬಾರಿ ಶಾಸಕರಾಗಿರುವ ವಿಶ್ವನಾಥ್ರವರೇ ಈ ಕಾಮಗಾರಿಯ ಬಗ್ಗೆ ಒಲವು ವ್ಯಕ್ತಪಡಿಸಿದ್ದಾರೆ. ಗ್ರಾಮಾಂತರದ ಕ್ಷೇತ್ರಕ್ಕೆ 26 ಕೆರೆಗಳಿಗೆ ನೀರು ಹರಿಸಲು ಈ ಯೋಜನೆ ಅನುಕೂಲವಾಗಿದ್ದು, ಇದರ ಬಗ್ಗೆ ಯಾವುದೇ ರಾಜಕೀಯ ಬೆರೆಸದೆ ಶಾಸಕ ಸುರೇಶ್ ಗೌಡರಿಗೆ ಬೆಂಬಲ ನೀಡುತ್ತೇನೆ. ನನ್ನ ಉದ್ದೇಶ ಒಂದೇ, ನನ್ನ ಕ್ಷೇತ್ರದ ರೈತರಿಗೆ ಅನುಕೂಲವಾಗಬೇಕು, ಅವರ ಮುಖದಲ್ಲಿ ಮಂದಹಾಸ ನೋಡುವುದೇ ನನ್ನ ಆಸೆ. ಒಟ್ಟಿನಲ್ಲಿ ಈ ಯೋಜನೆಗೆ ನನ್ನ ಸಂಪೂರ್ಣ ಬೆಂಬಲವಿದೆ ಎಂದು ತಿಳಿಸಿದರು.
ನಿನ್ನ ಅಪೇಕ್ಷೆ ನಿನಗೆ ಕೊಟ್ಟಿರೋ ತೋಯಂ ಕೊನೆ ಪಕ್ಷ ಒಂದು ಲೋಟ ನೀರು ಕೊಡು, ಅದನ್ನ ಭಕ್ತಿಯಿಂದ ಕೊಡುವಷ್ಟೇನೆ. ಕರ್ಮಣ್ಯೇ ಹೀನಂ ದೂಷಯತೀತಿ ಹಿಂದೂ, ಹಿಂದೂಗಳು ಅಂತ ನಾವು ಹೇಳಿದ್ರೆ ನೀನೇನು ಕೆಲಸ ಮಾಡ್ತೀಯೋ, ಪೂಜೆ ಮಾಡ್ತೀಯೋ, ಪೂಜೆಯಲ್ಲೇ ಭಕ್ತಿಯಿಂದ ನಾವು ನೋಡಬೇಕು. ಅದನ್ನೇ ಬಸವಣ್ಣನವರು ಹೇಳಿದ್ದು, ಕಾಯಕವೇ ಕೈಲಾಸ.
ವಿಶ್ವನಾಥ್ ಅವರೇನು Congress MLA ಅಲ್ಲ, ವಿಶ್ವನಾಥ್ ಅವರು ಅಥವಾ JDS MLA ಅಲ್ಲ, ಒಬ್ಬ ಸ್ಟ್ರಾಂಗ್ ಲೀಡ್ರು. ಸುಮಾರು ಈಗಾಗಲೇ ಸತತವಾಗಿ 3-4 ಬಾರಿ MLA ಆಗಿರೋಂಥವ್ರು BJPಯಿಂದ. ಅನ್ನೋ ಉದ್ದೇಶ ಬಿಟ್ಟರೆ ಇನ್ನು ಯಾವ ಇಲ್ಲಿ ಸ್ವಾರ್ಥ ಇದೆ. ಇಲ್ಲಿ ಆ MLA ಮಾಡೋ ಒಂದು ಉತ್ತಮವಾದಂಥ ಕೆಲಸಕ್ಕೆ ನಮ್ಮ ಸಂಪೂರ್ಣ ಯಾವುದು ಕೂಡ ಪಕ್ಷ ಪಕ್ಷ ಅಂತ ಹೇಳ್ಬಿಟ್ಟು ವಿರೋಧ ಮಾಡೋದು ಬೇಡ, ಅದನ್ನ ಅಕ್ಸೆಪ್ಟ್ ಮಾಡ್ಕೋಬೇಕು ಅಂತ ನಾನು ಮನವಿ ಮಾಡ್ತೀನಿ.
ಗ್ರಾಮಾಂತರ ವೃಷಭಾವತಿ ನದಿ ನೀರು ವಿಚಾರ ತಮ್ಮ ಬೆಂಬಲ ಸಂಪೂರ್ಣವಾಗಿದೆ ಅಂತ ಹೇಳ್ತೀರಾ?
100% ವೃಷಭಾವತಿ ನದಿ ನೀರು ತರಲಿಕ್ಕೆ ಸಂಪೂರ್ಣ ಬೆಂಬಲ ಆಯ್ತಂತೆ.